ವೇದಿಕೆ ಮೇಲೆ ಕೂತಿರೋ ಎಲ್ಲ ಗಣ್ಯರಿಗೂ ಹಾಗೂ ಇಲ್ಲಿ ಬಂದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸೊ ಇವತ್ತು ತುಂಬ ಖುಷಿ ಆಗ್ತಿದೆ ನಾನು ಇಲ್ಲಿದ್ದೀನಿ ಮುಂದೆ. ತುಂಬ ಬೇಗನೆ ನೀವೆಲ್ಲ ನಮ್ಮ ಚಿತ್ರವನ್ನು ನೋಡ್ಬೋದು. ಸೊ ಫಸ್ಟಾಗಿ ಹೇಳಬೇಕಾದ್ರೆ, when Ranjan sir told me about this movie, I was ಸ್ವಲ್ಪ ಭಯ ಆಗ್ತಿತ್ತು, ಯಾಕಂದರೆ ಕೋವಿಡ್ ಟೈಮ್ ಅಲ್ವಾ, ಸೊ ಹೇಗೆ ಶೂಟ್ ಮಾಡ್ತಾರೆ ಅಂತ. ಬಟ್ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಸ್ಪೆಷಲ್ ಆಗಿತ್ತು, ಯಾಕಂದರೆ ಇದು ನಮ್ಮ ಅಪ್ಪ, ನಮ್ಮ ತಂದೆಯವರ ಅಜ್ಜಿ ಮನೇಲಿ ಶೂಟ್ ಮಾಡಿರೋದು. ಸೊ ಪೂರ್ತಿ ಅಲ್ಲೇ ಇದ್ದು ಶೂಟಿಂಗಿಂದ ಪ್ರತಿ ಹಂತದಲ್ಲೂ ಅವ್ರ ಜೊತೆಗೆ ಇದನ್ನು ಹಂಚ್ಕೊಂಡು ಹೋದೆ ನಾನು. ಸೊ ಅದಕ್ಕೆ ನನಗೆ ತುಂಬ ಸ್ಪೆಷಲಾಗಿ ಅನಿಸುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದು ಈ ಮೂವಿಯಲ್ಲಿ ನೀವು ನೋಡೋ ಎಲ್ಲ ಆ್ಯಕ್ಷನ್ ಸೀನ್ಗಳು, ಇದಕ್ಕೆ ನಾನೇ ಸ್ಟಂಟ್ ಮಾಡಬೇಕು ಅಂತ ಹೇಳಿ ಸರ್ ನನಗೆ ಸ್ಪೆಷಲಾಗಿ ಟ್ರೈನಿಂಗ್ ಕೊಡಿಸಿ ನಾನೇ ಮಾಡಿದ್ದೀನಿ ಸ್ವಂತವಾಗಿ. ಸೊ ಅದಕ್ಕೇನೂ ನನಗೆ ತುಂಬ ಖುಷಿ ಆಗುತ್ತೆ. ಹೀಗೇ ಎಲ್ಲ ಪದ್ಮಶ್ರೀ ಮೀನಾಕ್ಷಿ ಅಮ್ಮ ಅವ್ರ ಜೊತೆಗೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಆಮೇಲೆ ಇಷ್ಟು ಒಂದು ಒಳ್ಳೆಯ ಪಾತ್ರವನ್ನು ನನಗೆ ಪೋರ್ಟ್ರೇ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಸರ್. ಹಾಗೆ ಪ್ರತಿಯೊಂದು ಸ್ಟೇಜಲ್ಲೂ ನನಗೆ ಪ್ರೋತ್ಸಾಹಿಸಿ ಮತ್ತು ಬೆಂಬಲ ನೀಡಿ ಆಮೇಲೆ ಗೈಡ್ ಮಾಡೋದಕ್ಕೆ ನನಗೆ ರಂಜನ್ ಸರ್ಗೆ ತುಂಬ thanks ಹೇಳ್ತೀನಿ. ಹಾಗೆ ನಮಗೆ ಸಪೋರ್ಟ್ ಮಾಡಿದ ಶಿನಿ ಮ್ಯಾಮ್, ಆರ್ಯನಾಥ್ ಮತ್ತು ಫುಲ್ ನಮ್ಮ ಕಲರಿ ಗುರುಕುಲಂ ಫ್ಯಾಮ್ಲಿ ಎಲ್ಲ ಸದಸ್ಯರಿಗೂ ನನಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಹಾಗೆ ಒಂದು ಸಣ್ಣ ಒಂದು ಅನೆಕ್ಡೋಟ್ ಹೇಳ್ತೀನಿ. ಸೊ ನಾನು ಚಿಕ್ಕತಿರುವಾಗ ನಮ್ಮ ತಾಯಿಯವರು ನನ್ನನ್ನು ಕರಾಟೆಗೆ ಸೇರಿಸ್ಬೇಕಂತ ಹೇಳಿ ನನ್ನ ಕರ್ಕೊಂಡೋಗಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಕಿರ್ಚಾಡ್ಕೊಂಡು ಪ್ರಾಕ್ಟೀಸ್ ಮಾಡೋದು ನೋಡಿ ಎಲ್ಲ ನಾನು ಭಯ ಪಟ್ಕೊಂಡು ವಾಪಸ್ ಹೋಗ್ಬಿಟ್ಟಿದ್ದೆ. ಬಟ್ ಅದೇ ಥರ ನಾನು ನೋಡಿದ್ರೆ ಫಸ್ಟ್ ಟೈಮ್ ಕಲರಿ ಗುರುಕುಲಂ ಹೆಜ್ಜೆ ಇಟ್ಟಾಗ ನಾನು ಒಂದು ಸ್ಪೆಷಲ್ ಅಟ್ರಾಕ್ಷನ್ ನಾನು ಫೀಲ್ ಮಾಡಿದ್ದೆ. ಒಂಥರ ಏನೋ ಸೆಳೆತಾ ಇತ್ತು. ಸೊ ಅದೇ ಅಲ್ಲಿಂದ ಶುರುವಾಗಿದ್ದು ಇವತ್ತು ತನಕನೂ ನಡ್ಕೊಂಬಂದಿದೆ. ಆ್ಯಂಡ್ ನನಗೆ ಇನ್ನೂ ಮಾಡಬೇಕು, ಇನ್ನೂ ಎಷ್ಟೊಂದು ಬಾಕಿ ಇದೆ ಮಾಡೋಕ್ಕೆ ಅಂತ ಅನಿಸುತ್ತೆ. ಸೊ ಅದೇ ಥರ ನಂದು ಕಲರಿಗೆ ಒಂದು ಒಲವು ನಡ್ಕೊಂಬಂದಿದೆ. ಹಾಗೆ ಯಾವ ಯಾವ ಕಲರಿ ಮಾಡಿದಾಗಲೆಲ್ಲ ನನಗೆ ಒಂದು ಸ್ಪೆಷಲ್ ಒಂದು ಪೀಸ್ ಅನಿಸುತ್ತೆ, ಒಳಗಡೆಯಿಂದ ಏನೋ ಒಂದು ಡೀಪ್ ಕನೆಕ್ಷನ್ ಅನಿಸುತ್ತೆ. I am sure ಯಾರೇ ಪ್ರಾಕ್ಟೀಸ್ ಮಾಡಿದ್ರು ಅದೇ ಅವ್ರಿಗೂ ಅದೇ ಅನುಭವ ಆಗುತ್ತೆ ಅಂತ ನಾನು ನಂಬ್ತೀನಿ.
ಇವಾಗಿನ ಓಡಾಟದ ಜೀವನದಲ್ಲಿ ಎಲ್ಲರೂ ಕೆಲಸ ಅದು ಇದು ಎಂತ ಎಲ್ಲ ಕಡೆ ಓಡ್ತಾ ಇರ್ತಾರೆ. ಸೊ ಆ ಒಂದು ಪ್ರೋಸೆಸ್ಸಲ್ಲಿ ನಾವು ನಮ್ಮನ್ನೇ ಎಲ್ಲೋ ಕಳ್ಕೊಂಡ್ಬಿಡ್ತೀವಿ, ತುಂಬ ಸಲ ಹಿಂಗಾಗತ್ತೆ. ಸೊ ನನಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಕಲರಿ ಒಂದು ಒಳ್ಳೆ ಮಾರ್ಗ, like to connect with ourselves, to find ourselves back. Kalari ತುಂಬ ಒಳ್ಳೆಯದು ಅಂತ ನನಗೆ ಒಂದು ಅನಿಸಿಕೆ. ಹಾಗೆ ಹೇಳ್ತಾ ನೋಡಿದ್ರೆ ಇವಾಗ ನಾವು body is connected to the mind ಅಂತ ಹೇಳ್ತೀವಿ. ಸೊ ನಮಗೆ ಮನಸ್ಸಿಗೆ ಏನೋ ನೋವಾದ್ರೂ, ಏನೇ ಪ್ರಾಬ್ಲಮ್ ಆದ್ರೂ ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ ಅದು. We can see it in our body. And in the same way, to heal our mind, to get out from the stress and to solve our mental health issues also, ನಮ್ಮ ದೇಹವನ್ನು ನಾವು ಉಪಯೋಗಿಸ್ಕೋಬೋದು ಅಂತ ನಾನು ನಂಬ್ತೀನಿ. ಸೊ ನೀವು ನೋಡ್ತೀರಾ, ನೀವು ಫಿಲ್ಮಲ್ಲಿ, ಫಿಲ್ಮ್ ರಿಲೀಸ್ ಆದಾಗ ನೀವು ಹೋದರೆ you see it in the film ಹೇಗೆ ಇದು ಸಾಧ್ಯ ಅಂತ. ಸೊ ಇದೊಂದು, this is a very good way to maintain our own mental health in this era. ಇವಾಗ ಇನ್ನೊಂದು ಮಾತೇನಂತ ಹೇಳಿದ್ರೆ, ನಾವು ನೋಡ್ತೀವಿ ಇವಾಗ ಸಮಾಜದಲ್ಲಿ ನಮ್ಮ ಹೆಣ್ಮಕ್ಳನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ. ಪದೇ ಪದೇ ಅದೇ ಒಂದು ರಿಪಿಟೇಷನ್ ನೋಡ್ತಾ ನೋಡ್ತಾ ಎಲ್ಲರಿಗೂ ಬೇಜಾರಾಗಿರುತ್ತೆ, I am sure. ಇಂಥ ಒಂದು ಸಿಚುವೇಶನಲ್ಲಿ ನಾವು ನಮ್ಮನ್ನು ಸುರಕ್ಷಿತವಾಗಿಟ್ಕೊಳ್ಳೋಕ್ಕೆ ಅಥವಾ ಈವನ್ ಸೆಲ್ಫ್ ಕಾನ್ಫಿಡೆನ್ಸ್ಗೋಸ್ಕರನೂ Kalari is a very very good way to achieve that ನನಗನ್ಸೋ ಪ್ರಕಾರ. ಆ್ಯಂಡ್ ಹಾಂ, ಇದೇ ಥರ all of these themes are also explored in the movie. ಇದನ್ನು ಹಿಂಗೆ ಹೇಳ್ತಾ, ಶೀಘ್ರ ನೀವು ಒಂದು ವಾರದಲ್ಲಿ ನೋಡಲಿದ್ದೀರಾ ನಮ್ಮ ಚಿತ್ರನ. ಎಷ್ಟು ವರ್ಷ ನಾವು ಇದ್ರ ಮೇಲೆ ಕೆಲಸ ಮಾಡಿದ್ದೀವಿ. It's a labour of love. So ನಿಮಗೆ ನೀವು ಇದನ್ನು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ನೋಡಿ ಇದಕ್ಕೆ ಇನ್ನೂ ಪ್ರೋತ್ಸಾಹ ಮಾಡಬೇಕು, ಇನ್ನೂ ಬೆಂಬಲಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.